SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಗೇಟ್ ಬಳಿಯಿರುವ ವಿದ್ಯಾಸಿರಿ ಕ್ಯಾಂಪಸ್ನ ಶ್ರೀ ಸಾಯಿ ಇಂಟರ್ನ್ಯಾಷನಲ್ ವಸತಿ ಶಾಲೆಯ ಎಂಟನೇ ವಾರ್ಷಿಕೋತ್ಸವದ ಅಂಗವಾಗಿ ಎಸ್ಎಸ್ಐಆರ್ಎಸ್ ಮತ್ತು ಮರ‍್ಸ್ ಕ್ಲಬ್ನಿಂದ ಆಯೋಜಿಸಿದ್ದ ಐಸಿರಿ ಕಾರ್ಯಕ್ರಮ ಹಾಗೂ ಶ್ರೀ ಸಾಯಿ ಪಿಯು ಕಾಲೇಜಿನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕೌಶಲ್ಯಾಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಎನ್ಎಂ ನಾಗರಾಜ್ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಎನ್ಎಂ ನಾಗರಾಜ್, ಪ್ರಸ್ತುತ ದಿನಗಳಲ್ಲಿ ಮೆಡಿಕಲ್, ಐಐಟಿ ಸೇರಿದಂತೆ ಉನ್ನತ ವ್ಯಾಸಂಗದ ತರಗತಿಗಳಿಗೆ ದಾಖಲಾಗಲು ಪ್ರವೇಶಾತಿ ಪರೀಕ್ಷೆಯ ತರಬೇತಿಗೆ ಲಕ್ಷಾಂತರ ರು ವ್ಯಯಿಸುವ ಸ್ಥಿತಿಯಿದ್ದು, ಕೋಚಿಂಗ್ ಪಡೆಯಲು ರಾಜಸ್ಥಾನ, ಹೈದರಾಬಾದ್ ಸೇರಿದಂತೆ ಇನ್ನಿತರೆ ನಗರಗಳಿಗೆ ತೆರಳಿ ತರಬೇತಿ ಪಡೆಯಬೇಕಿದೆ. ಆದರೆ ಇಂತಹ ತರಬೇತಿಗಳು ಗ್ರಾಮೀಣ ಭಾಗದ ಶಾಲಾ ಹಂತದಿಂದಲೇ ಸಿಗಬೇಕಿದೆ ಎಂದರು. ಪ್ರಸ್ತುತ ತಂತ್ರಜ್ಞಾನ ಯುಗದಲ್ಲಿ ಸ್ಪರ್ಧೆ ಎಂಬುದು ಹೆಚ್ಚಾಗಿದ್ದು, ಈ ನಿಟ್ಟಿನಲ್ಲಿ ಸ್ಪರ್ಧೆಗೆ ತಕ್ಕಂತೆ ಮಕ್ಕಳು ಕೌಶಲ್ಯಾಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡುವುದು ಅಗತ್ಯವಾಗಿದೆ ಎಂದು ಸಲಹೆ ನೀಡಿದರು.
ಇದ್ರೆ ಆ, ನೀವು ಒಂದು ವಿಶಿಷ್ಟವಾದ ಪ್ರಯೋಗ ಏನ್ ಮಾಡಿದ್ರೆ ಅದ್ರ ಜೊತೆಗೆ ಖಂಡಿತ ಆ, ಉಪಯೋಗ ಆಗ್ತೈತೆ. ನಮಗೆಲ್ಲ ಗೊತ್ತಿದೆ, ಇವತ್ತು ನಮ್ಮ ಮುಂದೆ ಸೆಲೆಬ್ರಿಟೀಸ್ ಅಂತ ಇದ್ರೆ ಯಾರೋ ಫಸ್ಟ್ ರ್ಯಾಂಕ್ ರಾಜುಗಳು ಸೆಲೆಬ್ರಿಟೀಸ್ ಅಲ್ಲ. ಯಾರು ಸೆಲೆಬ್ರಿಟಿಗಳಿರ್ತಾರೆ? ವಿಭಿನ್ನವಾಗಿ ಯೋಚನೆ ಮಾಡಿ ವಿಶಿಷ್ಟವಾಗಿ ನಮ್ಮ ಮುಂದೆ ಇರುವಂಥವ್ರು ಸೆಲೆಬ್ರಿಟಿಗಳಾಗಿರ್ತಾರೆ. ಎಲ್ಲರೂ ಅವರನ್ನ ಫಾಲೋ ಮಾಡ್ತಾರೆ ಮತ್ತೆ ಅವ್ರ ಮಾತನ್ನ ಕೇಳೋದಕ್ಕೆ ಆ, ಇಚ್ಛೆ ಪಡ್ತಾರೆ. ಸೊ ಗ್ರಾಮೀಣ
ಸಂಸ್ಥೆಯ ಕಾರ್ಯದರ್ಶಿ ಎನ್ ಮಂಜುನಾಥ್ ಮಾತನಾಡಿ, ಶಾಲೆಯು ನವದೆಹಲಿಯ ಕೇಂದ್ರ ಪಠ್ಯಕ್ರಮದ ನಿಯಮಗಳ ಅನುಸಾರ ಮಕ್ಕಳನ್ನು ಎಲ್ಲಾ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿ ಅವರ ಉಜ್ವಲ ಭವಿಷ್ಯಕ್ಕೆ ಬುನಾದಿ ಹಾಕುವ ಕಾರ್ಯವನ್ನು ಮಾಡಲಾಗುತ್ತಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಸಂಸ್ಥೆಯು ರಾಷ್ಟ್ರೀಯ ಡೈನಾಮಿಕ್ ಪ್ರಶಸ್ತಿಯೊಂದಿಗೆ ರಾಜ್ಯಮಟ್ಟದ ಹಲವು ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿದೆ ಎಂದು ಹೇಳಿದರು. ವಾರ್ಷಿಕೋತ್ಸವದ ಅಂಗವಾಗಿ ಶಾಲಾ ಮಕ್ಕಳಿಂದ ನೆರವೇರಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲರ ಗಮನ ಸೆಳೆಯಿತು. ವಿವಿಧ ಸ್ಪರ್ಧೆಗಳ ವಿಜೇತ ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಭರತನಾಟ್ಯ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತೆ ಹರಿಪ್ರಿಯಾ ಹೊಸಮುನಿ, ಕಾಮಿಡಿ ಕಿಲಾಡಿಯ ಹಾಸ್ಯ ನಟ ಸೂರಜ್, ಹಾಸ್ಯ ನಟಿ ದೀಪಿಕಾ ಗೌಡ ಅವರನ್ನು ಸನ್ಮಾನಿಸಲಾಯಿತು. ಸಂಸ್ಥೆಯ ಜೆ ದೀಪಾ ಮಂಜುನಾಥ್, ದಿಬ್ಬೂರಹಳ್ಳಿಯ ಆರಕ್ಷಕ ಉಪನಿರೀಕ್ಷಕಿ ಶ್ಯಾಮಲಾ, ಸೋಸು ನಾಗೇಂದ್ರ ಸಾತ್ ಸೇರಿದಂತೆ ಶಿಕ್ಷಕರು ಮತ್ತು ಪೋಷಕರು ಇದ್ದರು. ವರದಿ ಮಳ್ಮಾಚನಹಳ್ಳಿ ಗೋವರ್ಧನ್.
ಮಾತಾಡ್ಬಾರ್ದು ಬೇಡ ನೀನು.
ಈಗ ಅಳ್ಬೇಕು, ಹೆಂಗ್ ಅಳ್ತಿ ಅಂತ ನೋಡ್ತೀನಿ ನಾನು.
ಅಳ್ಳ.
ಅಳು.
ಚಿನ್ನು ಮಗಿ ಬಿಡ್ತೀನಿ, ಸತ್ತೋಗಿದ್ದೀನಿ ನೀನು.
ನೀ ಸತ್ತೋಗ್ಲಿಲ್ಲ, ನಾನೇ ಸಾಯ್ಸ್ತೀನಿ. ಸತ್ತೋಗು ಮತ್ತೆ.
ಅದ್ ಬೇಕು. ಬಗ್ಗು ಬಗ್ಗು ಎದ್ದೇಳು. ಸತ್ತೋಗು ಅಂದ್ರೆ ನಾಚ್ಕೊಂಡ್ ಚುಂಗಮ್ ಒಗಿತಾನೆ ನಿಂಗೆ.
ಏನ್ ಕ್ಯಾರೆಕ್ಟರ್ ಮಾಡ್ತೀವಿ ಗುರು ಎಲ್ಲಾರು? ಒಬ್ಬೊಬ್ಬೊಬ್ಬ ಸೂಪರ್. ನೀ ಸೆಲೆಕ್ಟ್ ಮಗ, ಹೀರೋ ಸೆಲೆಕ್ಟ್ ಡೇಟ್ ಕೊಡ್ತೀನಿ, ಬಂದ್ಬಿಡು. ಈಗ ಹೋಗಪ್ಪ. ಹಾ?
ಇವಾಗ ಆಯ್ತಲ್ವಾ?
ಏ, ಮುಂದೆ ನೋಡ್ಕೊಂಡು ಹೋಗು. ಮಿಕ್ಕಿದವ್ರಿಗೆ ಆಮೇಲೆ ಮದುವೆ ಆಗ್ಬಿಟ್ಟಿತ್ತಪ್ಪ.
ಆಮೇಲೆ ನಿಜವಾಗ್ಲೂ ಹೋಗ್ತಾನೆ ಅಂತನಾ? ಎಷ್ಟು ಇದು ಸರ್ ನಿಮ್ಗೆ ಕೇರಿಂಗು. ಇವಾಗೆಲ್ಲ ಆಯ್ತು. ನೀವು ನನಗೋಸ್ಕರ ಅದೊಂದು ಸ್ಟೆಪ್ ಹಾಕ್ರಿ.
ಅದು ಸ್ಟೆಪ್ ಹಾಕಿಲ್ಲ ಅಂದ್ರೆ ಏನದು?
ಅಂದ್ರೆ ಅದು
ಅದ ಹ್ಞೂ, ಹಾಕ್ತೀನಿ ಹಾಕ್ತೀನಿ.
ಅಣ್ಣ.